ಈಗ ನನಗೆ ಉಳಿದಿರೋ ಬ್ಯಾಲೆನ್ಸ್ ಎಷ್ಟು ಉಳಿಬೇಕು, ಬಡ್ಡಿ ಎಷ್ಟು ಉಳಿಬೇಕು ನೀವೇ ಹೇಳಿ.
ರೂಪಾಯಿ. 96,408 ರೂಪಾಯಿ ಅಸಲು ಇದೆ. ಇನ್ನು ಉಳಿದದ ಬಡ್ಡಿ ಎಷ್ಟು ಇದರಲ್ಲಿ?
ಅದು ನೀವೇ ಹೇಳಿ.
64,008.
ಇನ್ನೂ ಒಂದು ವರ್ಷ ಇದೆ ಅಲ್ಲ ಬಡ್ಡಿ ಟೈಮು, ಈಗ ಅಡ್ವಾನ್ಸ್ಗೆ ಬಡ್ಡಿ ತಗೊಂಡ್ರಲ್ಲ, ಇದು ಹೆಂಗೆ ಅಂತ ಕೇಳಿದೆ.
ಬಡ್ಡಿ ಎಲ್ಲ ನಾವು ವಾರದ ಕಂತಲ್ಲಿ ಲೆಕ್ಕ ಹಾಕಿ ಕೊಟ್ಟಿದ್ದು ಸರ್ ನಿಮಗೆ. ಈಗ ನಿಮಗೆ
3 ವರ್ಷಕ್ಕೆ ಲೆಕ್ಕ ಹಾಕಿದ್ರೆ 2 ವರ್ಷಕ್ಕೆ ಲೆಕ್ಕ ಹಾಕಿದ್ರೆ
ಅಲ್ಲ ಸರ್, ನೀವು ವಾರದ ಕಂತಲ್ಲಿ ಬಡ್ಡಿ ಲೆಕ್ಕ ಕೊಟ್ಬಿಟ್ರಿ.
3 ವರ್ಷಕ್ಕೆ ಲೆಕ್ಕ ಹಾಕಿ ಕೊಟ್ಟಿದ್ದು. ಹಾಂ
ಈಗ 3 ಲಕ್ಷ ತಗೊಂಡಿದ್ದೀವಿ, 1 ಲಕ್ಷ ಸಾಲ ಐತೆ ನನ್ನ ದಿನ.
ಇನ್ನೂ ಒಂದು ವರ್ಷ ಟೈಮ್ ಇದೆ.
ಆ ಲಕ್ಷನ ಈಗ ನನಗೆ ಹೆಚ್ಚಿಗೆ ಬೇಕಂತ ಬರ್ಸ್ಕೊಂತೀವಲ್ಲ, ಈ ಬಡ್ಡಿ
ಹಾಂ
ಓಕೆ,
ನೀವು ಆಲ್ರೆಡಿ 3 ಲಕ್ಷಕ್ಕೆ 2 ವರ್ಷಕ್ಕೆ ತಗೊಂಬಿಟ್ಟಿರಿ ಬಡ್ಡಿ.
ಹ್ಞೂ
ಆ 1 ಲಕ್ಷಕ್ಕೆ ಬಡ್ಡಿ ನೀವು ವಾಪಸ್ ಕೊಡ್ತೀರಾ? ಅದು ಮಾತ್ರ ಇಲ್ಲ ಅಂತ ಹೇಳ್ತೀರಲ್ಲ,
ಇದನ್ನ ನಾನು ಕೇಳ್ತಾ ಇರೋದು ಇಷ್ಟೇ.
ಅದು ಕೇಳ್ತಿರೋದು ನಾವು.
ಸರ್, ನಾನು ನಿಮಗೆ 3,64,836 ಡಿವೈಡ್ ಬೈ 3 ಮಾಡಿದ್ರೆ 2,433 ರೂಪಾಯಿ.
ಮತ್ತೆ ವಾರದ ಹೇಳ್ರಿ, ಮೀಟ್ರ್ ಬಡ್ಡಿ ದಂಧೆ ಅಂತ ಹೇಳ್ರಿ ಕರೆಕ್ಟಾಗಿ. ಅದಕ್ಕೇನೈತೆ ಹೇಳೋದು ಕಟ್ ಇಂಟ್ರೆಸ್ಟು, ತಾಂತಿರೋದು ಹಿಂಗೆ ಫೈನಾನ್ಸ್ಗಿಂತ ಅಧ್ವಾನ ಕರ್ಬಸಯ್ಯ.
ನಾನೀಗ ನಿಮಗೆ 14% ಬಡ್ಡಿ ಹಾಕಿದರೆ
2,500 ರೂಪಾಯಿ ನಾನು
14% ಕಟ್ ಇಂಟ್ರೆಸ್ಟ್ ಅಂತ ಹೇಳ್ಬೇಡ ನೀವು, ಫ್ಲಾಟ್ ಇಂಟ್ರೆಸ್ಟ್ ಅಂತ ಹೇಳ್ರಿ.
ಕೇಳಿ ನಿಮಗೆ ವಾರದ ಕಂತು ಎಷ್ಟು ಬರ್ತದೆ?
ಕಟ್ ಇಂಟ್ರೆಸ್ಟ್ ಅಂದರೆ ಇಷ್ಟು ಬರುತ್ತದು.
2,433 ರೂಪಾಯಿ, ಸರಿಯಾ?
ಹ್ಞೂ
ಅದಕ್ಕೆ ಸೇರಿದರೆ 2,62,372 ರೂಪಾಯಿ ನೀವು ಕಟ್ಟಿದ್ದೀರಿ,
ಹ್ಞೂ ಹ್ಞೂ
ಕಟ್ಟರೆ ಎಲ್ಲವರೆಗೆ ಇರುತ್ತೆ, ಕಟ್ಸ್ಕೊಂತಾನೆ ಇರ್ತಾರೆ, ಕಟ್ತಾನೆ ಇರಬೇಕು.
ಆಯಿತಾ? ಇನ್ನು ನೀವು ಬಡ್ಡಿ ಕಟ್ಟಬೇಕಾಗಿದ್ದು ಈಗ ಕಟ್ಟಿದ್ದೀರಿ ಎಷ್ಟು? 64,836ರಲ್ಲಿ 58,785 ರೂಪಾಯಿ ಕಟ್ಟಿದ್ದೀರಿ.
ಹೇಳದೆ ನಡುತ್ತೆ.
ಇನ್ನು 6,051 ರೂಪಾಯಿ ಬಡ್ಡಿ ಬರ್ತದೆ ಒಂದು ವರ್ಷಕ್ಕೆ.
10,000 PRK amount ಹೆಂಗೆ ತಗೊಂಡ್ರಿ ನೀವು? 3 ಲಕ್ಷ
ಇನ್ನೊಂದು ವರ್ಷಕ್ಕೆ ಅದೇ ಡಿವೈಡ್ ಆಗಿ ಬರುತ್ತೆ, ಮತ್ತೇನು ಎಕ್ಸ್ಟ್ರಾ ತಗೊಳಲ್ಲ.
ಯಾವ ತಗೊಂಡ್ರಿ ನೀವು?
ತಗೊಳ್ಳೋದಿಲ್ಲ.
ಏನು ಮಾಡಿದ್ರಿ ತಗೊಂಡ್ರಿ?
ಇದು ಮಾತ್ರ ಕಂಪಲ್ಸರಿ ಲಕ್ಷ ಅಸಲು.
ಇದು ಅಸಲು,
ಈಗ ನೆಕ್ಸ್ಟ್ ಎಲ್ಲ ಅಸಲಿಗೆ ಹೋಗುತ್ತಾ?
ಮತ್ತು 10,000 ಹೆಂಗೆ
ಅಸಲಿಗೆ ಹೋಗೋದು.
ಇದ್ರ ಮೇಲೆ 1 ರೂಪಾಯಿನೂ ಕಟ್ಟಾಗಲ್ಲ.
ಕಟ್ಟ ಸರ್ ನೀವು?
ಸರಿ ಮಂಜು, ಇವಾಗ ಅವ್ರು ಆ ಥರ ಹೇಳ್ತಿದಾರಲ್ಲ, ನಿನಗೆ ಅವಸರ ಬಂದತ್ತಪ್ಪ, ನೀನು 3 ಲಕ್ಷ ತಗಂತೀ ಸಾಲ, ಈಗ ನಿನಗೆ ಅವಸರ
ಅದ್ರ ಮೇಲೆ ಕಟ್ಟಿ 64,836ರಲ್ಲಿ 1 ರೂಪಾಯಿ ಜಾಸ್ತಿ ಆದರೆ ನಿಮಗೆ ಕೇಳ್ಬೋದು.
ಬಡ್ಡಿ ಕಟ್ ಮಾಡ್ತೀರಾ, ಕ್ಲೋಸ್ ಮಾಡ್ತೀರಾ?
ಫ್ರೀ ಕ್ಲೋಸರ್ ಮಾಡೋದಿಲ್ಲ.
ಬಡ್ಡಿ ನಿನಗೆ ಯಾವುದೇ ಥರದ್ದು ವಾಪಸ್ ಕೊಡಲ್ಲ.
ಫ್ರೀ ಕ್ಲೋಸರ್ ಮಾಡಿ ಸಾಲ ತೆಗೆದ್ರೆ ನಿಮಗೆ ಲಾಸ್. ನಾನು ಅವತ್ತೇ ಸಾಲ ಕೊಡುವಾಗ ಹೇಳಿದ್ದೇನೆ ಸುವರ್ಣ ಅವರೇ ನಿಮಗೆ.
3 ವರ್ಷನೂ ಕಟ್ಟಬೇಕು, ಅದ್ರೊಳಗೆ
ಈ ವರ್ಷದ 10,000
ನಾನು ಅವತ್ತೇ ನಿಮಗೆ ಸಾಲ ಕೊಡುವಾಗ ಹೇಳಿದ್ದೇನೆ, ಮಧ್ಯದಲ್ಲಿ ಕ್ಲೋಸ್ ಮಾಡಿ ತೆಗಿಬೇಡಿ, ಬಡ್ಡಿ ಜಾಸ್ತಿ ಹೋಗಿರ್ತದೆ, ನೀವು ಕ್ಲೋಸ್ ಪೂರ್ತಿ ಕಂತು ಕಟ್ಟಿ
ಕಟ್ಟಿದ್ರೆ ಬಡ್ಡಿ ಕೊಡಲ್ಲ ವಾಪಸ್.
ಸರಿ ಸರಿ
ಸಾಲ ತಗೊಳ್ಳಿ.
3 ವರ್ಷದ್ದು ಬಡ್ಡಿ ಹಾಕ್ತೀವಿ.
ಸರಿ ಸರ್. ಅಲ್ಲ ಸರ್, ನಮಗೆ ಇದೇ ಥರದ ಬ್ಯಾಂಕ್ ಬಡ್ಡಿ ಆಗುತ್ತಾ?
ಈಗ ಇಷ್ಟು ಗೊತ್ತಾಗುತ್ತೆ, ಇದೇ ಥರನೇ ಬ್ಯಾಂಕ್ ಬಡ್ಡಿನೇ ಆಗೋದು.
ಅಲ್ಲ ಸರ್, ಬ್ಯಾಂಕ್ ಇದೇ ಬ್ಯಾಂಕ್ ಇದೇ ಥರ ಬ್ಯಾಂಕ್ ತಗೊಂಡ್ರೆ ನಮ್ಗೆ ಏನು ಬ್ಯಾಂಕ್ ಆಫ್ ಬರೋಡ ಕೊಟ್ಟಿದೆಯಲ್ಲ, ಅದೇ ಥರ ಬ್ಯಾಂಕ್ ಬಡ್ಡಿ ಅವ್ರು ಬ್ಯಾಂಕ್ನವ್ರು ತಗೊಂಡ್ರೆ ನಾವು ಕಟ್ಟೋಣ ಸರ್.
ಹಾಂ ಹಾಂ ಹಾಂ
ಅದು ನಮ್ಮಂಥವ್ರ ದುಡ್ಡೇ, ಉಳಿತಾಯ ದುಡ್ಡು ನಮ್ಗೆ ಸಾಲ ಕೊಟ್ಟಿರ್ತಾರೆ, ಅದು ಕಟ್ಟೋಣ.
ಹ್ಞೂ ಹಾಂ
ಅದಕ್ಕೆ ನಮ್ಮ ಸ್ಟೇಟ್ಮೆಂಟ್ ಬೇಕಲ್ಲ, ನಮ್ಮ ಪಾಸ್ಬುಕ್ಕ ಪ್ರತಿಯೊಂದು ಅಕೌಂಟಿಗೆ ಪಾಸ್ಬುಕ್ಕ ಬರುತ್ತೆ.
ಮತ್ತೆ ಮಂಜುನಾಥ ಎಸ್ಕೊಂಡಿರಿ.
ಸ್ಟೇಟ್ಮೆಂಟ್ ಕೊಡಿಸು
ನನಗೆ ಎಲ್ಲ ನನಗೆ ಗೊತ್ತಾಗ್ತದೆ.
ನೋಡಿ, ಇದು 3 ಲಕ್ಷ, ಅವರಿಗೂ ಅಷ್ಟೇ
ನಾನೇ
3, 4 ಒಂದು ಹೇಳಿದಾಗ ನಾನು
2,433.
ಇದು PRK bond sir.
ನಾನು ಕಟ್ಟಿರೋಣ ನೋಡಿ.
ನಮ್ಮ ಅಣ್ಣಂದು 12,000, 12ಅಲ್ಲ, 14,000 ಚಿಲ್ಲರೆ ಐತದ, ನೋಡ್ತಾ ಇದೀನಿ. 12,000 ಹಿಡ್ಕೊಂಡು 12,000 3 ವರ್ಷ ತಗೊಂಡಿರಿ, ಅದಕ್ಕೆ ರೆಸಿಪ್ಟ್ ಒಂದೇ ಅಲ್ಲಿ ಹಚ್ತಾ ಇದೀರಿ, ಅದಕ್ಕೆ ಬಾಂಡ್ ಬೇಕಲ್ವಾ ಸರ್? ಈಗ ಅವರಿಬ್ಬರು ತೀರ್ಕೊಂಡು ಹೋದ್ರು ಅಂದರೆ, ಗಂಡನ ಹೆಂಡ್ತಿನ ತೀರ್ಕೊಂಡು ಹೋದ್ರು ಅಂದರೆ ಅವ್ರಿಗೆ ಹೆಂಗೆ ಕೇಳ್ಬೇಕು ನಾವು? ಇಲ್ಲ ಒಬ್ರು ತೀರ್ಕೊಂಡು ಹೋದ್ರೆ ಹೆಂಗೆ ಕೇಳ್ಬೇಕು ನಾವು? ಅದನ್ನ ಕೇಳ್ಬೇಕಾ ಬೇಡವಾ? ನಾವು ಏನು ಮಿಸ್ಯೂಸ್ ಏನು ಮಾಡ್ಕೊಂಡಿದ್ವಾ? ಯೂಸ್ ಮಾಡ್ಕೊಂತ ಇದೀವಿ ತಾನೆ, ಕಟ್ತಾ ಇದೀವಿ ತಾನೆ ವಾರ ವಾರ ನಮ್ಮ ಲೆಕ್ಕ.
ಅಷ್ಟೇ ನಾನು ಕೇಳಿದ್ದು.
ನಾನು ನಿಮಗೆ ಫಸ್ಟ್
ಬೇರೆ
ಬರ್ರಿ, ಅಲ್ಲಿ ಇತ್ಕೊಂತೀರಲ್ಲ ಸುಮ್ಮನೆ.
ಬಡ್ಡಿನೇ ನಿಮ್ಗೆ ಹೇಳಿದ್ದೇನೆ, 64,836 ರೂಪಾಯಿ ಬಡ್ಡಿ ಕಟ್ಟಬೇಕು 3 ವರ್ಷ.
ತಿಪ್ಪಯ್ಯ ಬಾಯಪ್ಪ, ಇಲ್ಲಿ ದುಡ್ಡು ದುಡ್ಡು ಕಟ್ಟಿಗೆ ದುಡ್ಕೊಂಬಂದು ಕಟ್ಟಿದೆ, ಬಾ ಬಾ ಕೇಳು ಬಾಪ ಲೆಕ್ಕ.
ಸರಿ, ಅರ್ಥ ಆಯ್ತಲ್ಲ?
ನನ್ನೊಂದೇ ಕೇಳ್ತೀಯಲ್ಲ ಬಂದು.
ಇನ್ನು ನಿಮಗೆ ಕಟ್ಟೋದು 6,000 ರೂಪಾಯಿ ಬಡ್ಡಿ ಬರುತ್ತೆ. ನೀವು ಇನ್ನು ಈಗ 2,500 ರೂಪಾಯಿ ಏನು ಕಂತು ಕಟ್ಟೋದು ಅದೆಲ್ಲ ತಲೆಗೆ ಹೋಗ್ತದೆ. ಬಡ್ಡಿ ಎಷ್ಟು ಬೇಕು ನಮಗೆ? ಮರುಪಾವತಿ ಚೀಟಿ ನಿಮ್ಗೆ ಅವತ್ತೇ ತಕೊಳ್ಳಿ ಅಂತ ಹೇಳಿದ್ರು ಸಾಲ ಕೊಡುವಾಗ ಹೇಳಲಿಲ್ಲ.
ಸರ್, ಮರುಪಾವತಿ ಚೀಟಿ ಈ ಕಂಪ್ಯೂಟ್ರಲ್ಲಿ ಇವಾಗ ಕೊಟ್ರು ಕಂಪ್ಯೂಟ್ರಲ್ಲಿ ಬರ್ತಾವೆ. ಇಲ್ಲ, ನೀವೇ ಹೇಳ್ರಿ, ನಾನು ನನ್ನ ಮೊಬೈಲೇ ತಕ್ಕೊಡ್ತೀನಿ ನಿಮಗೆ. PDF ಇವಾಗ ಹಾಕಂದ್ರೆ ಹಾಕ್ತೀನಿ.
ಅವ್ರೇನೋ ಕೆಲವೆಲ್ಲ ಕೇಳ್ತಿದ್ರಲ್ಲ, ಅವನ್ನ ಕೊಡಿ.
ಅದನ್ನ ಬಿಟ್ಬಿಡಿ. ನಾವು ಬ್ಯಾಂಕಲ್ಲಿ
ನಾನು ಯಾಕಂದ್ರೆ ಇಲ್ಲಿ
ಅದನ್ನು ಕೊಡ್ತೇನೆ ಅಂತ ಹೇಳಿದ್ದೇನೆ.
ಇವ್ರು ನಮ್ಮ ಒಕ್ಕೂಟದ ಅಧ್ಯಕ್ಷರು. ಕೇಳಪ್ಪ, ನೀನೇ ಹೇಳಪ್ಪ. ಏನು ಅರ್ಜಿ ಏನಾದ್ರು ಕೊಡ್ಬೇಕೇನು ಸರ್ ನಿಮಗೆ?
ಮಾಡಿರೋದು ಅವ್ರೇನೋ ಕೆಲವು ಡಾಕ್ಯುಮೆಂಟ್ಸ್ ಕೇಳ್ತಾರೆ, ಅವನ್ನ ಕೊಡಿ.
ಅಲ್ಲ ಸರ್, ನಿಮಗೆ ಅರ್ಜಿ ಏನಾದರೂ ಕೊಡ್ಬೇಕಾ?
ಬೇರೆ ಏನು ಸಮಸ್ಯೆ ಇಲ್ಲ.
ಅದನ್ನು ಕೊಡ್ತೇನೆ ಅಂತ ಹೇಳಿದ್ದೇನೆ.
ನೋಡಿ ಸರ್, ನೀವು ರೆಕಾರ್ಡ್ಸ್ ಕೊಡಿಸ್ಲಿಲ್ಲ ಅಂದರೆ ನಮ್ಮ ಗುಂಡ್ಲೂರು ಸಂಘನ ಅಷ್ಟು ನಿಲ್ಲಿಸ್ತೀವಿ ನಾವು.
ಕೊಡ್ತಾರಂತೆಪ್ಪ.
ಆಯ್ತು, ಬ್ಯಾಂಕ್
ನಾವು ಬ್ಯಾಂಕ್ ಸ್ಟೇಟ್ಮೆಂಟು ಒರಿಜಿನಲ್ ಕೊಡಬೇಕು.
ಸ್ಟೇಟ್ಮೆಂಟ್ ಕೊಡ್ಬೇಕಾ?
ನೀವು ಕೊಟ್ಟರೆ ನಾವಿಂದ ಪ್ರಚಾರ ಮಾಡಿ. ಏನು ಸರ್, ನಿಮ್ಮ ಸಂಘ ನಮ್ಮ ಸಂಘದೇ, ನಾವು ದುಡ್ದಕ್ಕ ಮಾಡ್ತಕ್ಕಂಥ ಸಂಘ ಇದು. ನೀವು ನಮ್ಗೊಂದು ವ್ಯವಸ್ಥೆ ಮಾಡಿಕೊಟ್ಟಿರ, ಒಳ್ಳೇದು ಮಾಡಿಕೊಟ್ಟಿರ. ಕರೆಕ್ಟಾಗಿ ಲೀಗಲ್ ಇದ್ದರೆ ನಾವು ಎಲ್ಲ ಪ್ರಚಾರ ಮಾಡ್ತೀವಿ ಸರ್. ಕಂತು ಬಾಕಿ ಇದ್ರೆ ಸಮೇತ ಕಟ್ಕೊಂಡು ಹೋಗ್ತೀವಿ. ಈಗ 3 ವಾರ ಕಟ್ಟಿದ್ರು ಒಂದು ಕಂತು ಬಾಕಿ ಇಲ್ಲ ಅಂತ ಹೇಳ್ತಿರಲ್ಲ ನೀವು, ಅದೇ ನನಗೆ ಆಶ್ಚರ್ಯ. ಯಾರು ಕಟ್ಟಿದಾರೋ ಗೊತ್ತಿಲ್ಲ ನನಗೆ. ಇವರಂತೂ ಕಟ್ಟಿಲ್ಲ, ನಮ್ಮ ಸಂಘದ ಸದಸ್ಯರು ಯಾವನೂ ಕಟ್ಟಿಲ್ಲ. ಆದರೂ ಯಾರು ಕಟ್ಟಿರೋ ಗೊತ್ತಿಲ್ಲ ನನಗೆ. ಒಟ್ಟಿನ ಕಂತು ಬಾಕಿ ಇಲ್ಲ ನಂದು. 3 ವಾರಪ್ಪ ನಾನು ಕಟ್ಟಿಲ್ಲ ದುಡ್ಡು, ಆದರೂ ಕಂತು ಬಾಕಿ ಇಲ್ಲ ಅಂತ ಹೇಳ್ತಾರೆ. ಅಂದರೆ ಬಾಯಿ ಮಾಡಿದ್ರೆ ಮಾತ್ರ ದುಡ್ಡು ಹಾಕ್ತಾರ ಧರ್ಮಸ್ಥಳದಿಂದ, ಗೊತ್ತಾಗ್ತಿಲ್ಲ ನನಗೆ ಅದು. ಇವ್ರದ್ದು 7 ವಾರಕ್ಕೆ ಸತತವಾಗಿ ಕಟ್ಟಿಲ್ಲ, 7 ವಾರನೂ ಕಟ್ಟಿಲ್ಲ. ಮತ್ತೆ ಸೆಂಟ್ರದಾಗ ಇವರೇ ಷಣ್ಮುಖ ಅಂತಾರೆ ನೋಡ್ರಪ್ಪ, 7 ವಾರ ಕಟ್ಟಿಲ್ಲ. ಹ್ಞೂ, 12,000 ಮಾತ್ರ ಕಂತು ಬಾಕಿ ತೋರಿಸ್ತೈತೆ. 7ರಲ್ಲಿ 14,000, ಮತ್ತೆ ಸೆಂಟ್ರಿಗೆ ಸಾವಿರ ಸಾವಿರ ಕಟ್ಟಿದ್ದಾನೆ, ಅದು ಯಾವುದು ಇಲ್ಲ ಕಂತು ಬಾಕಿ. ಅಂದರೆ ಕೇಳ್ದಂಗಿದ್ದು ಕಂತು ಕಟ್ಟದಂಗಿದ್ರೆ ಮಾತ್ರ ಇದು ಸಾಲ ಜಮಾ ಆಗುತ್ತೆ. ಕಂತು ಕಟ್ಟೋರಿಗೆ ಜಮಾ ಆಗಲ್ಲ
ಮತ್ತೆ ನೀವು ಈ ತರ ಹೇಳ್ದಂಗೆ ಕೇಳ್ದಂಗೆ ಯಾರನ್ನೂ ಕಟ್ ಮಾಡ್ಕೋಬೇಡಿ ಅಮೌಂಟ್.
ಯಾರು ನಾವು ಕಟ್ ಮಾಡಿಲ್ಲ
ಸರ್.
ಯಾಕಂದ್ರೆ ಎಲ್ಲ
3,000 ಕಟ್ ಮಾಡಿರಲ್ಲ ಸರ್, ನನ್ನ ಇನ್ಸೂರೆನ್ಸ್ 3,000 ಕಟ್ ಮಾಡಿ 1100 ರೂಪಾಯಿ ಕಟ್ ಮಾಡ್ತಕ್ಕಂಥವ್ರು.
ಆಯ್ತಪ್ಪ. ನಿಮ್ಗೇನು ಅದನ್ನ ದೊಡ್ಡ ಸಾಲಕ್ಕೆ ಹಾಕಿ ಕೊಡ್ಬೇಕಾ?
ಹಾಂ, ನೀವು ಯಾಕೆ ಕೊಡಕ್ಕೆ ನೀವು ಯಾರು ಸರ್?
3,000ನ ಹಾಕಿ ಕೊಡ್ಬೇಕಾ?
ನೀವು ಯಾಕೆ ಕಟ್ ಮಾಡ್ಕೊಂಬಕ್ ನೀವು ಯಾರು? ನಾವು ಕಟ್ಟಿರ್ತಕ್ಕ ದುಡ್ಡಿಗೆ ಲೆಕ್ಕ ಮತ್ತೆ ಯಾರು ಸರ್ ಕಟ್ ಮಾಡ್ತಾರೆ?
ನಾನ್ ಕಟ್ ಮಾಡಿಲ್ಲ ಸರ್. ಇದು ಲೆಕ್ಕ ಒಂದ್ ನಿಮಿಷ ಮಲ್ಲಿಕಾರ್ಜುನ್ ಅವರೇ, ಇದು ಲೆಕ್ಕಾಚಾರ ಕೊಡೋದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ.
ನಾವು ಹೇಳ್ದಕ್ಕಿಂತ ಮುಂಚೆನೆ
ನೀವು ಕಟ್ಟೋದು ಕಾರ್ಡಲ್ಲಿ, ಬ್ಯಾಂಕಲ್ಲಿ ಯಾವ್ದು ಲೆಕ್ಕಾಚಾರ ಇಲ್ಲ. ನೀವೆಲ್ಲ ಹಾಕಿದ್ದು ಬ್ಯಾಂಕಿಗೆ ಹೋಗಿರ್ತದೆ.
ಬ್ಯಾಂಕ್ ಹೋಗಿದೆ. ಸರಿ ಸರಿ ಸರ್, ನಾನು ಅಲ್ಲ ಸರ್ ನೋಡಿ, ಈ ಸ್ಲಿಪ್ಪಿಗೆ ಇದು ಡೇಟ್ ನೋಡಿ ಸರ್, ಒಂದು ನಿಮಿಷ.
ಹಾ, 27/2 ಇದೆ.
ಎಷ್ಟಿದೆ ಸರ್? 27 ಎರಡನೇ.
2/25.
ಹಾಂ ಹಾಂ ಈ ಡೇಟಿಗೆ ಒಂದಿನ ಹೆಚ್ಚು ಕಡಿಮೆ ಆದರೆ ಸರ್, ಒಂದಿನ ಹೆಚ್ಚು ಕಡಿಮೆ ಆಗ್ತಿರೋ ತನಕ ಆ ಡೇಟ್ ಒಳಗೆ ನನ್ನ ಅಮೌಂಟು ಅಲ್ಲಿ ಎಂಟ್ರ್ ಆಗಿರ್ಬೇಕು. ಎಷ್ಟು ಕಟ್ಟಿರ್ತೀವೋ ಅಷ್ಟು ದುಡ್ಡು ನಮ್ಮ ಅಷ್ಟು ಇದಕ್ಕೆ ಹೋಗೈತೆ.
ಸ್ಟೇಟ್ಮೆಂಟ್ ಅಲ್ಲಿ ಇರ್ತದೆ.
ಅದು ಯಾವ ಅಕೌಂಟ್ಗೆ ಹೋಗಿತ್ತೋ ನಾನು ಆ ಡೀಟೇಲ್ಸ್ ಎಲ್ಲ ಪ್ರತಿ ನಾನು 2018ರಿಂದ ಇಲ್ಲಿವರೆಗೆ ಸ್ಟೇಟ್ಮೆಂಟ್ ಬೇಕು ನೋಡಿ ಸರ್ ನನಗೆ.
ಬ್ಯಾಂಕ್ ಸ್ಟೇಟ್ಮೆಂಟ್ ನಂಬರ್ ಇದೆ. ಕೊಡುವ ನೋಡಿ ಸ್ಟೇಟ್ಮೆಂಟ್ ಅಲ್ಲ.
ಮತ್ತು ನೀವು ಏನಾದರೂ SKRDP ಬರೀ ಅದನ್ನೇ ಸೀಲು ಸೈನ್ ಹಾಕಿ ಕೊಟ್ಟರೆ ನಾವು ಒಪ್ಪಲ್ಲ.
ನಾನು ಅದನ್ನು ಸೀಲ್ ಸೈನ್ ಹಾಕುದಿಲ್ಲ, ಬ್ಯಾಂಕಿದ್ದೇ ಬರ್ತದೆ.
ಹ್ಞೂ, ಇದು
ನಾನು ಯಾಕೆ ಸೀಲ್ ಸೈನ್ ಹಾಕಿ ಕೊಡ್ಲಿ?
ಹ್ಞೂ ಇದು ಬ್ಯಾಂಕ್ ಸ್ಟೇಟ್ಮೆಂಟು ನಮ್ಮ ಪಾಸ್ಬುಕ್ಕದ್ದು ಅಲ್ಲ ಸರ್, ನಮ್ಮ ಪಾಸ್ಬುಕ್ದ ಅಕೌಂಟ್ ಅದು ಬ್ಯಾಂಕ್ ಬೇರೆ ಸಪ್ರೇಟ್ ಐತಾ ಹೆಂಗದು?
ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕಾ ಕೊಡೋಣ ಸರ್. ಅದು CC account, ಅದಕ್ಕೆ ಪಾಸ್ಬುಕ್ ಬರುವುದಿಲ್ಲ.
ಸರ್, CC ಅಕೌಂಟಲ್ಲಿ ಹಂಗಾದ್ರೆ ಉಳಿತಾಯ ಕಟ್ಸ್ಕೊಂಬಕ್ಕೆ ಅವಕಾಶನೇ ಇಲ್ಲ, ನೀವೇ ಕಟ್ಸ್ಕೊಂತೀರಾ ಸರ್? ಮತ್ತಿದು ಉಳಿತಾಯ ಯಾಕೆ ಕಟ್ಸ್ಕೊಂತಿದ್ದೀರ?
ಯಾವುದು ಸಂಘದಲ್ಲಿರುವುದಕ್ಕೆ ಪ್ರೂಫ್ ಅದೇ ಅಲ್ವಾ, ಉಳಿತಾಯ ಅಲ್ಲ.
ನಮ್ಮ ಉಳಿತಾಯಕ್ಕೆ ಮತ್ತೆ ಬಡ್ಡಿ ಐತೆ ಸರ್?
ಕೊಟ್ಟಿದ್ದಲ್ಲ ಲಾಭಾಂಶ ಮೊನ್ನೆ.
ಲಾಭಾಂಶ ದುಡ್ಡು ಸರ್, NRLM ಯೋಜನೆಯಲ್ಲಿ ಸಾಲ ಬರ್ತಕ್ಕಂಥ ನಮ್ಮ ಸಾಲ ವ್ಯವಹಾರ
NRLM ಪ್ರಗತಿ ಬಂಧು ಸಂಘಕ್ಕೆ ಬರುವುದಿಲ್ಲ ಸರ್, ಲೇಡೀಸ್ ಸಂಘಗಳಿಗೆ ಮಾತ್ರ ಬರುದು.
ಹಾಂ ಸರಿ, ಬಂದಿಲ್ಲ ಆದ್ರೂ ನಮ್ಮ ಲಾಭಾಂಶ ದುಡ್ಡು ಹೆಂಗೆ ಹಾಕ್ತೀರಿ ನೀವು?
ಮೊನ್ನೆ ಲಾಭಾಂಶ ಹಾಕ್ಲಿಲ್ವ? ಎಷ್ಟೆಷ್ಟು ಹಾಕಿದ್ದೀರಿ ಲಾಭಾಂಶ?
ನಾವು ಉಳಿತಾಯ ದುಡ್ಡು ಸರ್ 7,000, ನಮ್ಮದು ಉಳಿತಾಯ ದುಡ್ಡು 11,000ಕ್ಕೆ 11,000 ಕೊಡ್ತೀರಾ ನೀವು?
ಆಗ್ಲಿಲ್ಲ ಗೌರದ್ದು ಗೌರಿ.
ಆಗಿದೆ 10,000.
ಹಾ, ಅದೇನಿದೆ?
ನನ್ನ ಸಂಘ ಸ್ಟಾರ್ಟ್ ಆಗಿ 8 ವರ್ಷ ಆಯ್ತು ಈಗ. 2018ರ ಸ್ಟಾರ್ಟ್ ಆಗಿರ್ತಕ್ಕದ್ದು. ಬರೀ ಅವಾಗ 190 ಸರ್, 1300 ರೂಪಾಯಿ ಒಂದ್ಸರಿ ನಾವು ಮಾತ್ರ ಲಾಭಾಂಶ ಬಂದಿರೋದು.
2021ರಾಗ ಹೋಗಿದೆ ಸರ್, ನಾನು ಡಾಕ್ಯುಮೆಂಟ್ಸ್
ಇಲ್ಲಿವರೆಗೆ ನಾವು 10 ರೂಪಾಯಿ ಲಾಭಾಂಶ ಬಂದಿಲ್ಲ.
2021ರಾಗೆ ಹೋಗಿದೆ. ಈಗ ಮತ್ತೆ 5 ವರ್ಷ ಆದ್ರೇನೆ ಬರೋದಂತ ಹೇಳಿದ್ರು.
ಅಲ್ಲ ಸರ್, ನಮ್ದು ಎಸ್ ಗ್ರೇಡಲ್ಲಿ ಇರ್ತಕ್ಕಂಥ ಸಂಘ ಇದುವರೆಗೆ ಲಾಭಾಂಶ ಕೊಟ್ಟಿಲ್ಲ. ನೀವು ಏನು ಮಾಡ್ತೀರಾ ಮತ್ತೆ?
21ರಲ್ಲಿ ಬಂದಿದೆ ಅಲ್ವಾ?
ನಮ್ಮ ಅಲ್ಲ ರೀ, ನಾವು ಕರೆಕ್ಟ್ ಕಟ್ಕೊಂಡು ಹೋಗ್ತಿಲ್ಲ. ನಮ್ಮ ನಮ್ಮ ಬಗ್ಗೆ ಏನೈತೆ ನಿಮ್ಮ ಕಾಳಜಿ ಹೇಳ್ರಿ. ಕಟ್ಟು ಕಟ್ಟು ಅಂತ ಹೇಳ್ತಿರಲ್ಲ, ಏನಾಯ್ತಪ್ಪ ಇರ್ಫಾನ್ ನಿನಗೆ?
ಈಗ 2021ರಲ್ಲಿ ಲಾಭಾಂಶ ಕೊಟ್ಟಿಲ್ಲ.
ಕೊಟ್ಟಿಲ್ಲ 21ರಾಗ.
ಯಾವ್ದು ಹೆಲ್ಮೆಟ್ ತಗೊಂಡು ಅಂತ ವಾಪಸ್ ಕಳ್ಸ್ಲೇನಪ್ಪ ನೀನು?
ಹ್ಞೂ ಏ 300 ಅಲ್ಲ ಕಣ, ಈ 190 ರೂಪಾಯಿ ಅದ್ರಾಗ ಐತೆ ನೋಡಿ, ಬುಕ್ದಲ್ಲಿ ಐತೆ.
ಅದೇ ಅಪ್ಪ, 300 400 ರೂಪಾಯಿ.
1300 ರೂಪಾಯಿ ಕೊಟ್ಟಿದ್ದೀರ.
ಹಾಂ.
1300 ರೂಪಾಯಿ ಒಂದು ಸರಿ ಮಾತ್ರ. ಅದು ಒಂದೇ ವರ್ಷ 2 ವರ್ಷಕ್ಕೆ ಆಗೋದು. ಇವಾಗ 5-6 ವರ್ಷ ಮುಗ್ಲರೆ ಟ್ರಾನ್ಸಾಕ್ಷನ್ ಆಯ್ತಾ, ಆದರೂ 1 ರೂಪಾಯಿ ಕೊಡಂಗಿಲ್ಲ ಲಾಭಾಂಶ. ಏನು ಮಾಡಿದ್ವಿ ನಾವು? ಏನು ಧರ್ಮಸ್ಥಳ ಸಂಘದಾಗ ಐದೀವಾ ಇಲ್ಲ ನಾವು? ಅಲ್ಲ, ನೀ ಹೇಳ್ತೀಯಪ್ಪ ಸತ್ತೋಗಂತ ಹೇಳ್ತೀಯ, ಮಾಡು. ಹಾಂ, ಹ್ಞೂ, ನಾ ಪ್ರತಿಯೊಂದು ವೀಡಿಯೋ ಮಾಡ್ಕೊಂತೀನಿ ಇರ್ಫಾನು.
ನಂದು ಮಾಡ್ತ
ಹ್ಞೂ ಹ್ಞೂ ಮಾಡ್ತಾ ಇದ್ನೆ, ಅದಕ್ಕೇನಿದೈತೆ. ಹ್ಞೂ ಹಾಕ್ತೀನಪ್ಪ ಯೂಟ್ಯೂಬ್ ಪ್ರತಿಯೊಂದು ಹಾಕ್ತೀನಿ ನಾನು, ಯಾವುದು ಬಿಡಲ್ಲ.
ತಿರ್ಗಾ
ಯೂಟ್ಯೂಬಲ್ಲೇ ಬರುತ್ತೆ. ನಾನು ಯಾವ್ದು ನಮಗೆ ನ್ಯಾಯ ಬೇಕು, ನಮಗೆ ಪ್ರತಿಯೊಂದಕ್ಕೂ ನ್ಯಾಯ ಬೇಕು. ನನಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ನ್ಯಾಯ ಬೇಕು.
ಈ ಕಡೆಗಿದೆ ಸರ್.
ಇಲ್ಲಿ 42,000 ರೂಪಾಯಿ, 42,000 ರೂಪಾಯಿ ಬಡ್ಡಿ ಅಂತ ಹೇಳ್ತೀರಿ. ಇಲ್ಲಿ 48,000 ಉಸ್ಲು ಮಾಡಿದ್ದೀರ ಆಲ್ರೆಡಿ. ಇನ್ನೂ 90,000 ಸಾಲ ಐತೆ.
ಅದು ಕೇಳಿದ್ರೆ ಅವ್ರಿಗೆ ಕೊಟ್ಟು
ಕೇಳಿದರೆ ಇವ್ರು ನಾವು ಸರಿ ಇಲ್ಲ ಅಂತ ಹೇಳ್ತೀರಿ ನೀವು.
ಇದು ಬಂದಿದೆ ನಮ್ಗೆ 8-8 ಸಾವಿರ ಬಂದದ.
ಅಲ್ಲ ಸರ್, ಈಗ ನಮಗೆ ನಾವು ಕೇಳಿದ್ರೆ ರೆಕಾರ್ಡ್ಸ್ ಎಷ್ಟು ದಿನಕ್ಕೆ ಬರುತ್ತೆ ಸರ್ ಇದು?
15 ದಿವಸ ಆಗ್ತದೆ ಸರ್.
15 ದಿನ ಸರ್. 15 ದಿನ ಮಂಜು, 15 ದಿನದೊಳಗೆ ಇಲ್ಲ, ತಿಂಗಳೊಳಗೆ ತಂದು ಕೊಡಲಿಲ್ಲ ಅಂದರೆ ಮತ್ತು ನಮ್ಮ ಹಾಂ ಮಂಜು.
ನೋಡಿ ಸರ್, ಅದೇನು ಅವ್ರೇನ್ ಕೇಳ್ತಾರೋ ಕೊಟ್ಬಿಡಿ ಸರ್.
ಸರ್, ನಾನು ಮೊನ್ನೆಯಿಂದನೇ ಹೇಳ್ತಿದ್ದೆ, ನನಗೆ ಪದೇ ಪದೇ ಅವ್ರಿಗೆ ಹೇಳಲಿಕ್ಕೆ ನನಗೆ ಇಷ್ಟ ಆಗೋದಿಲ್ಲ.
ಹ್ಞೂ
ಮತ್ತೆ ಒಂದು
ಕೊಡ್ತಾರಂತ ಹೇಳಪ್ಪ, ಪದೇ ಪದೇ ಕೇಳಬೇಡ.
ಹಾಂ ಸರಿ ಆಯಿತು, ಫೈನಲ್ಲು ತಿಂಗಳೊಳಗೆ ಕೊಡ್ತಾ. ಈಗ 15 ದಿನ ತಿಂಗಳೊಳಗೆ ಕೊಡಲಿ.
ಅವರು ಸಂಘದವರೆಲ್ಲ ಸೈನ್ ಹಾಕಿ ಕೊಡಬೇಕು, ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು
ಹ್ಞೂ
ಸಂಘದವ್ರ ಸೈನ್ ಹಾಕಿ ಕೊಡಪ್ಪ.
ಅಂತೇಳಿ.
ಸೈನ್ ಮಾಡಿಕೊಟ್ಟಿವಲ್ಲ ಸರ್.
ಅದು ರಿಕ್ವೆಸ್ಟ್ ಲೆಟರ್ ಕೊಟ್ಟಿದ್ದೀರಿ ನೀವು, ಇಲ್ಲ ಅಂತಲ್ಲ.
ಹ್ಞೂ
ಸರ್ಗೆ ಸಂಘದವ್ರದ್ದು ಎಲ್ಲಾರ್ದು ಬೇಕಂತ
ಸಂಘದವರೆಲ್ಲರಿಗೂ ಬೇಕು.
ಸರಿ ಆಯಿತು, ಅದನ್ನ ಕೊಟ್ರಿ, ಲೆಟ್ರ್ ಕೊಡ್ರಿ, ನಾನು ಮಾಡಿಕೊಡ್ತೀನಿ.
ಅಲ್ಲಿ ಸಂಘದ ಜಾಯಿಂಟ್ ಅಕೌಂಟ್ ಇದೆ ಸರ್, ಒಬ್ರು ಸೈನ್ ಹಾಕಿದ್ರೆ ಕೊಡಲ್ಲ.
ಅದು ರಿಕ್ವೆಸ್ಟ್ ಲೆಟರ್ ಹೋಗಿದೆ.
ಸರಿ ಅಲ್ಲ ಸರ್, ನಾವು ರಿಕ್ವೆಸ್ಟ್ ಲೆಟ್ರ್ ಕೊಟ್ಟ ಮೇಲೆ ನೀವು ಒಂದು ಅಕ್ನಾಲಜ್ಮೆಂಟ್ ಕೊಡ್ಬೇಕು ನಮಗೆ, ಸೈನ್ಸ್ ಇಲ್ಲ ಮಾಡಿ ಕೊಡ್ಬೇಕು ನೀವು.
ಆಯ್ತು, ಕೊಡುವ.
ಹ್ಞೂ ರಿಸೀವ್ಡ್ ಕಾಪಿ ಕೊಡಬೇಕು.
ರಿಸೀವ್ ಕಾಪಿ ನಾನು ಕೊಡ್ತೇನೆ, ನಿಮ್ಗೆ ಸೀಲ್ ಹಾಕಿ ಕೊಟ್ರೆ ಆಯ್ತಲ್ಲ.
ಹ್ಞೂ ಸರ್, ಸೀಲ್ ಹಾಕಿ ಕೊಟ್ಟರೆ ಆಯಿತು, ರಿಸೀವ್ಡ್ ನಾವು ಇಸ್ಕೊಂಡಿದ್ದೀವಿ ಅಂತೇಳಿ.
ಸರ್, ನೀವು ಅವ್ಯವಹಾರ ಮಾಡಿಲ್ಲ ತಾನೆ, ಯಾಕೆ
ನೀವು ಯಾಕೆ ಹೆದರ್ತೀರಾ?
ನನ್ಗೆ ಯಾಕೆ ಭಯ ಇದೆ? ನನ್ಗೆ ಭಯ ಇಲ್ಲ ಅಂತ ಹೇಳಿದೆ.
ತಿರ್ಗಾ ಯಾಕೆ? ಹಾ, ಅದೇ ಅದೇ.
ಹ್ಞೂ ಹ್ಞೂ ಸರ್.
ಅದಕ್ಕೆ ನಾನು ಅವ್ರು ಫೋನ್ ಮಾಡಿದಾಗಲೂ ಹೇಳಿದೆ, ನನ್ಗೇನು ಭಯ ಇಲ್ಲ ಯಾರ್ದು, ಆಯ್ತಾ?
ಸರ್ ನೀವು ಸಾಲ ಕೊಟ್ಟಿದ್ದು ನಿಜ ತಾನೇ? ನಾವು ಬ್ಯಾಂಕ್ ಸಾಲ ಕೊಟ್ಟಿದ್ದು ನಿಜ.
ಸಾಲ ತಕೊಂಡಿದ್ದು ಅವರಿದ್ದಾರೆ, ಕಟ್ಟಿದ್ದು ಅವರೇ.
ಪ್ರೌಢಾಗಿ ಹೇಳ್ಬಿಡಿ, ಪ್ರೌಢಾಗಿ ಹೇಳ್ಬಿಡಿ.
ಹ್ಞೂ
ನೀನ್ ಏನ್ ಡಾಕ್ಯುಮೆಂಟ್ಸ್ ಕೇಳ್ತೀಯ ಕೊಡ್ತಂತ ಹೇಳಿ.
ನಾನು ಫೋನ್ ಮಾಡುವಾಗನೇ ಹೇಳಿದ್ದೇನೆ ಅವರಿಗೆ, ನನ್ಗೆ ಏನ್ ಬೇಕೋ ಅದನ್ನು ಕೊಡಿಸು ಆಯ್ತು
ಹ್ಞೂ
ಅದ್ರಲ್ಲಿ ಏನಿದೆ?
ಅಂತೇಳಿ.
ಹ್ಞೂ ಅಷ್ಟೇ ಸರ್.
ಅವ್ಯವಹಾರ ಮಾಡಿ ಕರ್ಕೊಂಬಂದು ದುಡ್ಡು ಕೊಟ್ಟು
ನಾನೇನಾದ್ರೂ ನಂದು ಯಾಕೆ ನಿಂದು ಯಾಕೆ ನಾನು ಕೇಳಲಿಲ್ಲ. ಅವ್ರು ಮಾತಾಡಿದ್ದಕ್ಕೆ
ಹ್ಞೂ
ಏನ್ ಎದುರುಗಡೆ
ನಾನು ಮಾತಾಡಿದ್ದೇನೆ ಅಷ್ಟೇ.
ಸರ್ ನೋಡಿ ಸರ್, ನಮಗೆ ನಿಮಗೆ ದ್ವೇಷ ಇಲ್ಲ ಇದರಲ್ಲಿ.
ಆಧಾರ
ನೀವು ತಿಂಬೋದು ಏನಿಲ್ಲ, ನಾವು ತಿಂಬೋದು ಏನಿಲ್ಲ. ನಾವು ತಗೊಂಡಿದ್ದೀವಿ ಅಂದಮೇಲೆ ಕಟ್ಟಲೇಬೇಕು. ನಮಗೇನು ಕೇಳ್ತಿದ್ವಿ, ನಮ್ಮ ದುಡ್ಡಲ್ಲಿ ಈ ನಮ್ಮ CC ಅಕೌಂಟಲ್ಲಿ 2 ಲಕ್ಷ ಟ್ರಾನ್ಸಾಕ್ಷನ್ ಆಗಿದೆಯೋ ಇನ್ನು 10 ಲಕ್ಷ ಆಗಿದೆ ನನ್ನ ಹೆಸರ ಮೇಲೆ, ನನಗೆ ಗೊತ್ತಿಲ್ಲ. ಅದು ನನಗೆ ಬೇಕು. ಇಲ್ಲೇ ತಗೊಂಡು ನಂಗೆ ಡೌಟ್ ಬಂದಿದ್ದಿಲ್ಲ, ಇವಾಗ ಡೌಟ್ ಬಂದಿರತಕ್ಕಂಥದ್ದಕ್ಕೆ ಕೇಳ್ತಾ ಇದ್ದೀನಿ.
ಆಯ್ತು ನೋಡಿ.
ಯಾಕೆ ಡೌಟ್ ಅಂದರೆ 2,500 2,500 ಕಟ್ಟಿ ಒಂದು ವಾರ 2,000 ಕಟ್ಟಿದ್ದಕ್ಕೆ 290 ರೂಪಾಯಿ ಕಂತು ಬಾಕಿ ತೋರಿಸ್ತಾ ಇದ್ದೀರಿ. ಇಲ್ಲಿ 7 ವಾರ 10 ವಾರ ಕಟ್ಟಲಾರ್ದನಿಗೆ ಬರೀ 12,000 ತೋರಿಸ್ತಾ ಇದ್ದೀರಿ. ಅಂದರೆ ಎಲ್ಲೈತೆ ನ್ಯಾಯ ಅಂತ. ಅದಕ್ಕೆ ನಾನು ನ್ಯಾಯ ಕೇಳ್ತೀನಿ ನಿಮ್ಮ ಹತ್ರ. ಕಂತು ಬಾಕಿ ಇರೋ ಹೊತ್ನಾಗ LIC renewal ಮಾಡ್ಕೊಂಡಿರೋದು ಅಂದರೆ ನಮ್ಮ ಬಗ್ಗೆ ಅಷ್ಟೊಂದು ಕೇರ್ ಐತೆ ನಿಮಗೆ. ಹಾಂ
ಹೌದು, ನಾಳೆ ಇನ್ಸೂರೆನ್ಸ್ ರಿನ್ಯೂವಲ್ ಮಾಡಲಿಲ್ಲ ಅಂದ್ರೆ ಮತ್ತೆ ಪ್ರಶ್ನೆ ಮಾಡ್ತೀರಲ್ಲ, ಯಾಕೆ ಮಾಡಲಿಲ್ಲ?
ಸರಿ, ಆಯ್ತು ಆಯ್ತು ಸರ್, ಅದಕ್ಕೆ ಒಪ್ಕೊಂತೀವಲ್ಲ.
ಸ್ವಲ್ಪ ಮುಂದೆ ನೀವು ಯಾವುದೇ ಇನ್ಸೂರೆನ್ಸ್
ಅದು
ಅವ್ರು ಬರ್ತಾರಲ್ಲ, ಸೈನ್ ಹಾಕೊಳ್ಳಿ ಬರೋದು, ನಿಮ್ಮ ಹತ್ರ ಸೈನಿಗೆ ಕೊಡ್ತಾರಲ್ಲ.
ಇರ್ಫಾನು ನನ್ನ ಹತ್ರ ಸೈನೇ ತಗೊಂಡಿಲ್ಲ, ಆದರೂ ಒಪ್ಕೊಂತ ನನ್ನ ಬಗ್ಗೆ ಕೇರ್ ತಗೊಂಡು ಮಾಡ್ಕೊಂಡು.
ಮಾಡಿಸ್ಕೊಂಡೆ ಮಾಡೋದು.
ನಾನು ಯಾವುದೇ ಸೈನ್ ಮಾಡಿಲ್ಲ. ನಾನು ರಿನ್ಯೂವಲಿಗೆ ಕೇಳಿದ್ದೀನಿ ನಾನು, ನೋಡಪ್ಪ 2ನೇ ತಿಂಗಳ ಬರುತ್ತಂದರೆ ಕಂತು ಬಾಕಿ ಬರುತ್ತಂತ ಹೇಳಿದಕ್ಕೆ ಆದರೂ ಮಾಡಿಸಿ ಒಪ್ಪಿಗೆ ಇರಲಿ.
ಮಾಡ್ಲಾ ಬೇಡಪ್ಪ,
ಯಾವುದೋ ಒಂದು ಹಳೆ ರೆಕಾರ್ಡ್ಸ್ ಇಟ್ಕೊಂಡು ಮಾಡಿದ್ಯಾ?
ಕ್ಯಾಶ್ ಅಂತ ಕೇಳಿ ಅವ್ರು ಸಹಿ ತಗೊಂಡು ಆಮೇಲೆ ರಿನ್ಯೂವಲ್ ಮಾಡಿ. ಸುಮ್ಮನೆ ಈಗ ನೋಡಿ, ಹಿಂಗ್ ಮಾಡಿದ್ರೆ
ಅಲ್ಲ ಸರ್, ಈಗ ಅಲ್ಲ ಸರ್, ನಾವೀಗ 2,500 2,500 ಕಂತು ಕಟ್ತಾ ಇದ್ದೀವಿ. LICದು 1100 ಚಿಲ್ಲರೆನ ಹೋಗುತ್ತೆ, 113 ರೂಪಾಯಿನ LIC ಹೋಗ್ತಾಯಿದೆ. ಅದ್ರ ಪ್ರಕಾರ ತಗೊಂಡಾರ? ರಿನ್ಯೂವಲ್ ಮಾಡ್ಕೊಂಡ ಮೇಲೆ ತಗೊಂಡಿಲ್ಲ. ಒಂದಟ್ಟೆ 3,000 ಕಟ್ ಮಾಡಿದ್ದಾರೆ. ಎಲ್ಲಿಗೆ ಹೋಗ್ಬೇಕು ನಾವು 3,000 ಒಂದಟ್ಟಿ ಆದರೆ? ಹೇಳ್ಬೋದು ತಾನೆ, 5,000 ಕಟ್ಟಪ್ಪ ಅಂತಂದ್ರೆ ಹೇಳ್ಬೋದಾಯ್ತಲ್ಲ. ಕಟ್ಟಿರೋ ದುಡ್ಡಲ್ಲಿ 3,000 ಯಾಕೆ ತಗೋಬೇಕು?
ನೀವು LIC renewal ಮಾಡ್ಕೋಬೇಕಾದ್ರೆ ಎಲ್ಲರೂ ಕೂತ್ ಮಾತಾಡ್ಕೊಂಡು ಓಕೆ ಅಂತ
ಕೇಳೇ ಇಲ್ಲ ಸರ್ ನಮ್ಮನ್ನು, ಕೇಳಿಲ್ದಲ್ಲೇ ಮತ್ತೆ ಮಾಡ್ಸ್ಯಾರಲ್ಲ. ಇವಾಗ ಏನು ಮಾಡ್ಬೇಕು ಹೇಳಿ?
ಮಾಡ್ಸ್ಯಾರ ಅಂತ ಹೇಳ್ತಾರೆ.
ಹ್ಞೂ.
ಗೊತ್ತು ಈಗ ಅವ್ರು ಮಾಡ್ಸ್ಯಾರ ಅಂತ ಹೇಳ್ತಾರೆ.
ಹ್ಞೂ, ನಾನು ಮಾಡೇ ಇಲ್ಲ ಸರ್. ಅಲ್ಲ ಸರ್, ನಾನೀಗ ವರ್ಷದ ಹಿಂದದಾದರೆ ನಾನು ಮರ್ತ್ಕೊಂಡಿನಪ್ಪ ಅಂತ ಹೇಳ್ತೀನಿ. ಈಗ 2 ತಿಂಗಳಿಂದ ನಾನು ಹೆಂಗೆ ಬರೀಲಿ ಸರ್ ನಾನು? ಅಲ್ಲ ಹೇಳಿ, ಅದಕ್ಕೇನಲ್ಲ, ನಾನು ಎದ್ರ ಬದ್ರ ಕೇಳ್ತಾ ಇದ್ನಲ್ಲ. ಆದ್ರೆ ನನ್ನ ಬಗ್ಗೆ ಕೇರ್ ತಗೊಂಡು ನಮ್ಮ SP ಮಾಡಿಸಿರೋದು ಅದಕ್ಕೂ ಸಂತೋಷ. 113 ರೂಪಾಯಿ ಕಂತು ತಗೋಬೇಕಾಯ್ತಲ್ಲ, 3,000 ರೂಪಾಯಿ ಯಾಕೆ ತಗೊಂಡ್ರಿ ನೀವು ಒಂದೇ ತಿಂಗಳಿಗೆ?
PRK bond ಏನೇನಪ್ಪ?
PRK original bond ಬೇಕು ನನಗೆ, PRK receipt, ಈ LIC receipt, LIC sir. ಒಂದು ನಂದು ಹೆಣ್ಮಕ್ಳದ್ದು ಒರಿಜಿನಲ್ ಬಾಂಡ್ ನನಗೆ ವಾಪಸ್ ಬೇಕು ಸರ್.
ಅದು ಮನವಿ ಕೊಡಿ ಅಂತ ಹೇಳಿದೆಲ್ಲ, ಅದನ್ನು ತರಿಸಿ ಕೊಡುವ ಯಾವುದು ಜೀವನ ಭದ್ರ ಬಾಂಡ್ ಅಲ್ಲ.
ಹ್ಞೂ.
ಎಲ್ಲಿದೆ?
ಅದೇ ಅದನ್ನೇ ನಾನು.
ಅಣ್ಣ, ವ್ಯವಹಾರ ಏನು ಅಣ್ಣ ಕೆಡ್ಸ್ಕೊಂಡಿನಿ? ನೀವು ಕರೆಕ್ಟಾಗಿ ಬ್ಯಾಂಕ್ ನಮ್ಮ ಹತ್ರ ಬಿಡ್ರಿ, ನಂದು ಕೋಟಿ ರೂಪಾಯಿ ವ್ಯವಹಾರ ಆಗೋದು ಈ ಸತಿ ನಮ್ಮ ಸಂಘದ ಏನು ಅನ್ಕೊಂಡಿರಿ ನೀವು? ಬ್ಯಾಂಕಿಗೆ ನಮ್ಮನ್ನು ಬಿಟ್ಟಿಲ್ಲ ಅಲ್ಲಿ, ಗೊತ್ತಾ? ಅದು ಮಾತಾಡಬೇಡಿ ನೀನು, ವ್ಯವಹಾರ ಕೆಡ್ಸ್ಕೊಂತೀವಿ, ವ್ಯವಹಾರದ ಬಗ್ಗೆ ಮಾತಾಡಬೇಡ ನೀನು. ಫಸ್ಟ್ ಸ್ಟೇಟ್ಮೆಂಟ್ ತಗೊಂಬಂದು ಕೊಟ್ಟು ಆಮೇಲೆ ಮಾಡು, ಆಮೇಲೆ ನೋಡ್ತಿಂದು ವ್ಯವಹಾರ ಕೆಡ್ಸ್ಕೊಂತಿ ಅಂತಂದೆ. ಏ ಪಾಪ, ನಿನಗೆ 1.5 ಲಕ್ಷ ವ್ಯವಹಾರ ಕೆಡ್ಸ್ಕೊಂತೀಯ ನೀನು? ನಮ್ಮ DP amount ಅಂತ 10 ಲಕ್ಷ ಐತೆ, DP ನಾನು ಒಬ್ಬನೇ ಕಟ್ತೀನಿ ರೀ ನಾನು. ರೆಕಾರ್ಡ್ ಫಸ್ಟ್ ಕೊಡ್ರಿ ನೀವು, ರೆಕಾರ್ಡ್ಸ್ ಕೊಟ್ಟು ಮಾತಾಡ್ರಿ.
ರಿಕ್ವೆಸ್ಟ್ ಕೊಟ್ಟು ತಂದು ಕೊಡ್ತೇನೆ.
ಹ್ಞೂ, ಮತ್ತೆ ಅವ್ರು ಹೆಂಗೆ ಹೇಳ್ತಾರೆ ವ್ಯವಹಾರ ಕೆಡ್ಸ್ಕೊಂತಾರಂತಂದು?
ಸಂಘ ಚೆನ್ನಾಗಿ ಇಟ್ಕೊಂಡಿರಿ.
ಎಸ್ ಗ್ರೇಡಲ್ಲಿ ಇರ್ತಕ್ಕಂಥ ಸಂಘಕ್ಕೆ ನಾವು ಕೇಳಿ ಡಾಕ್ಯುಮೆಂಟ್ ಕೊಡೋಕೆ ನಿಮ್ಗೇನಾಗೈತೆ ಹೇಳ್ರಿ?
ಕಮ್ಯುನಿಕೇಶನ್ ಚೆನ್ನಾಗಿ ಇಟ್ಕೊಳ್ಳಿ ಅಂತ.
ನೀವು ನನ್ನ ಹತ್ರ ಕೇಳಿದ್ದು ಯಾವ್ದು ಇವತ್ತಲ್ವಾ? ನಾನು ಕೊಡ್ತೇನೆ ಅಂತ ಹೇಳಿದ್ದೆ.
ಸರ್, ಅವರಿಗೆ ಅಲ್ಲೇ 8 ದಿನ ಆಯ್ತು ಕೇಳಿ.
ಅವ್ರು ಹೇಳಿದ್ದಾರೆ ಅವತ್ತು.
ನಾನು ಸರ್ಗೆ ಹೇಳಿದ್ದೀನಿ, ರಿಕ್ವೆಸ್ಟ್ ಲೆಟರ್ ಕೂಡ ಹೋಗಿದೆ.
ಹ್ಞೂ ಹ್ಞೂ ಅಣ್ಣ.
ನಿಮ್ಮ ಸಂಘದಿಂದ ರಿಕ್ವೆಸ್ಟ್ ಲೆಟರ್ ಬೇಕು ಅಂತ ಅಂದಿದ್ದಕ್ಕಾಗಿ ಮತ್ತೆ ಡಿಸ್ಟಿಕ್ ಇಂದ ರಿಜೆಕ್ಟ್ ಹಾಕಿದ್ದಾರೆ. ನಿಮಗೆ ಮತ್ತೆ ಸಂಘದಿಂದ ತಗೊಳಕ್ಕೆ ಬಂದಿರೋದು ಸರ್.
ಹಾಂ, ಸರಿ ಆಯ್ತು.